ಅಸ್ಸಲಾಮು ಅಲೈಕುಂ ಸ್ನೇಹಿತರೆ, ಇಂದು ನಾವು ಗಾಜಾದಿಂದ ಬಂದ ಒಂದು ಅದ್ಭುತ ಕಥೆಯನ್ನು ಹೇಳಲಿದ್ದೇವೆ, ಒಬ್ಬ ಸಣ್ಣ ಹುಡುಗಿಯ ಜೀವನದ ಬಗ್ಗೆ. ಈ ಕಥೆ ನಮ್ಮ ಹೃದಯವನ್ನು ಮುಟ್ಟುತ್ತದೆ, ಆಶಾಭಾವನೆಯನ್ನು ನೀಡುತ್ತದೆ. ಗಾಜಾದ ಒಂದು ಗ್ರಾಮದಲ್ಲಿ ಅಬೂ ಖಾಲಿದ್ ಎಂಬ ವ್ಯಕ್ತಿಯು, ಅವನ ಪತ್ನಿ ಉಮ್ಮು ಖಾಲಿದ್ ಇದ್ದರು. ಅವರಿಗೆ 7 ವರ್ಷದ ಒಂದು ಚಿಕ್ಕ ಮಗಳು ಇದ್ದಳು, ಲೈಲಾ. ಹಣವಿಲ್ಲದಿದ್ದರೂ ಅವರು ಸಂತೋಷವಾಗಿ ಬದುಕಿದ್ದರು. ಆದರೆ ಲೈಲಾಗೆ ಒಂದು ಗಂಭೀರ ರೋಗ ಬಂದಿತು. ಗಾಜಾದಲ್ಲಿ ಔಷಧ ಪಡೆಯುವುದು ಕಷ್ಟವಾಗಿತ್ತು. ಅವರು ಎಷ್ಟೇ ಪ್ರಯತ್ನಿಸಿದರೂ ಒಂದು ದಿನ ಲೈಲಾಳ ಸ್ಥಿತಿ ಹದಗೆಟ್ಟಿತು. ಆಸ್ಪತ್ರೆಗೆ ಕರೆದೊಯ್ದಾಗ ವೈದ್ಯರು ಇನ್ನೂ ಏನೂ ಮಾಡಲಾಗದು ಎಂದರು. ಲೈಲಾ ಅವರ ಕೈಯಲ್ಲಿ ಉಸಿರಾಡದೆ ಸತ್ತಳು. ಅಬೂ ಖಾಲಿದ್ ಮತ್ತು ಉಮ್ಮು ಖಾಲಿದ್ರ ಜಗತ್ತು ಕತ್ತಲಾಯಿತು. ಗ್ರಾಮಸ್ಥರು ಬಂದು ಲೈಲಾಳನ್ನು ಸಮಾಧಿ ಮಾಡಲು ಸಿದ್ಧರಾದರು. ಅಬೂ ಖಾಲಿದ್ ತನ್ನ ಮಗಳ ಚಿಕ್ಕ ಶವಪೆಟ್ಟಿಗೆಯನ್ನು ಹಿಡಿದು ನಿಂತಿದ್ದ. ಉಮ್ಮು ಖಾಲಿದ್ ಅಳುತ್ತಿದ್ದಳು. ಆದರೆ ಶವಪೆಟ್ಟಿಗೆಯನ್ನು ಕಂದಕಕ್ಕೆ ಇಳಿಸುವಾಗ ಒಂದು ಸಣ್ಣ ಶಬ್ದ ಕೇಳಿತು, ಯಾರೋ ಮೂಳುವಂತೆ. ಮೊದಲಿಗೆ ಎಲ್ಲರೂ ಆಘಾತಗೊಂಡು ಇದು ಭ್ರಮೆಯೇ ಎಂದು ಯೋಚಿಸಿದರು. ಆದರೆ ಶಬ್ದ ಮತ್ತೆ ಬಂದಾಗ ಎಲ್ಲರ ಹೃದಯವೂ ಧಡಕ್ಕೆಂದಿತು. ಅಬೂ ಖಾಲಿದ್ ಶವಪೆಟ್ಟಿಗೆಯನ್ನು ತೆರೆದ. ಅಲ್ಲಿ ಕಂಡಿದ್ದು ಲೈಲಾ ಜೀವಂತವಾಗಿದ್ದಳು. ಅವಳು ನಿಧಾನವಾಗಿ ಕಣ್ಣು ತೆರೆದಳು, ದುರ್ಬಲವಾಗಿದ್ದರೂ ಉಸಿರಾಡುತ್ತಿದ್ದಳು. ಅಬೂ ಖಾಲಿದ್ ಸಂತೋಷದಿಂದ ಕಣ್ಣೀರಿಟ್ಟು ಮಗಳನ್ನು ಗಟ್ಟಿಯಾಗಿ ಅಪ್ಪಿಕೊಂಡ. ಲೈಲಾಳನ್ನು ಆಸ್ಪತ್ರೆಗೆ ಕರೆದೊಯ್ದರು. ಅವಳು ನಿಧಾನವಾಗಿ ಗುಣಮುಖಳಾದಳು. ನಂತರ ಲೈಲಾ ಬೆಳೆದಾಗ, ನಾನು ಶವಪೆಟ್ಟಿಗೆಯಲ್ಲಿದ್ದಾಗ ಒಂದು ಬಿಳಿ ಬೆಳಕು ಕಂಡೆ, ಒಂದು ಧ್ವನಿ ಹೇಳಿತು, ನಿನ್ನ ಕೆಲಸ ಮುಗಿದಿಲ್ಲ, ಹಿಂದಿರುಗು ಎಂದು ಹೇಳಿದಳು. ಈ ಕಥೆ ಗಾಝಾದಲ್ಲಿ ಹರಡಿತು. ಇಂದು ಲೈಲಾ ಒಂದು ಆಶಾಕಿರಣವಾಗಿದ್ದಾಳೆ. ಗಾಝಾದಲ್ಲಿ ಇದು ಒಂದು ಅದ್ಭುತ ಘಟನೆಯಾಗಿ ಗುರುತಿಸಲ್ಪಟ್ಟಿತು. ಇದು ಅನೇಕರ ನಂಬಿಕೆಗಳನ್ನು ಇನ್ನಷ್ಟು ಬಲಪಡಿಸಿತು ಎಂದು ಹೇಳಲಾಗುತ್ತದೆ. ಸ್ನೇಹಿತರೆ, ಈ ಕಥೆ ನಿಮ್ಮ ಮನಸ್ಸಿನಲ್ಲಿ ಏನು ಭಾವನೆಯನ್ನು ಉಂಟುಮಾಡಿತು? ಗಾಜಾದ ಈ ಘಟನೆಯನ್ನು ಜನರು ಚರ್ಚಿಸುತ್ತಿದ್ದಾರೆ. ಆನ್ಲೈನ್ನಲ್ಲಿ ಮತ್ತು ಎಕ್ಸ್ನಲ್ಲಿ ಇದರ ಬಗ್ಗೆ ವಿವಾದವಾಗಿದೆ. ಇದನ್ನು ಕೇಳಿದಾಗ ನಿಮಗೆ ಏನು ಅನಿಸಿತು? ಕಾಮೆಂಟ್ನಲ್ಲಿ ಹೇಳಿ. ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಲು ಮರೆಯಬೇಡಿ. ಅಲ್ಲಾಹು ನಮ್ಮೆಲ್ಲರನ್ನೂ ಕಾಪಾಡಲಿ. ಅಸ್ಸಲಾಮು ಅಲೈಕುಂ.